ನಮಸ್ತೆ. 100 ದಿನಗಳ ಓದುವ ಆಂದೋಲನ ಕಾರ್ಯಕ್ರಮ ಬಾಲ್ವಾಟಿಕ ಮತ್ತು 1ರಿಂದ 2ನೇ ತರಗತಿಗಾಗಿ. ಸೊ ಇಲ್ಲಿ ನಾವು ಇವತ್ತಿನ ವಿಡಿಯೋದಲ್ಲಿ ಚಟುವಟಿಕೆಯನ್ನು ಮಾಡ್ತಾಯಿದ್ದೀವಿ. ನಮಸ್ತೆ, ನಾನು ಶ್ರೀಮತಿ ಕಮಲಾ ಉಮೇಶ್. ಇವತ್ತಿನ ವಿಡಿಯೋದಲ್ಲಿ 10ನೇ ವಾರದ ಚಟುವಟಿಕೆಯನ್ನು ಮಾಡ್ತಾಯಿದ್ದೀವಿ. ಚಟುವಟಿಕೆಯ ಶೀರ್ಷಿಕೆ ಏನಾದರೂ ಅಡುಗೆ ಮಾಡೋಣ. ಸೊ ಈ ಶೀರ್ಷಿಕೆಯ ಅಡಿಯಲ್ಲಿ ಮಕ್ಕಳು ಚಿಕ್ಕವರು ಆಗಿರೋದ್ರಿಂದ ಬೆಂಕಿಯನ್ನು ಬಳಸದೆ ಚಟುವಟಿಕೆಯನ್ನು ಮಾಡ್ತಾಯಿದ್ದಾರೆ, ಅಂದರೆ ಅಡುಗೆಯನ್ನು ತಯಾರಿಸ್ತಾರೆ. ಬನ್ನಿ, ಯಾವ ರೀತಿ ಮಕ್ಕಳು ಬಳಸ್ಕೊಂಡು ಚಟುವಟಿಕೆಯನ್ನು ಮಾಡೋದಂತ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಕೊನೆಯವರೆಗೂ ನೋಡಿ ಮತ್ತು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮಕ್ಕಳು ಈಗ ಚಟುವಟಿಕೆಯನ್ನು ಮಾಡ್ತಾ ಇದ್ದಾರೆ. ಸೊ ಅವರು ಬಳಸಿರುವಂತಹ ಸಾಮಗ್ರಿಗಳನ್ನು ನೋಡೋಣ. ಇಲ್ಲಿ ಕಾಣ್ಬೋದು, ತೊಗರಿ ಕಾಳುಗಳಿದ್ದಾವೆ. ಸೊ ಇವುಗಳನ್ನು ರಾತ್ರಿ ನೆನೆಸಿ ತೊಗೊಂಬಂದಿದ್ದಾರೆ ಮಕ್ಕಳು. ಹಾಗೆ ಇಲ್ಲಿ ಉಪ್ಪು ಇದೆ, ಹಸಿ ಮೆಣಸಿನ್ಕಾಯಿ ಇದೆ, ಕೊತ್ತಂಬರಿ ಇದೆ, ಹಾಗೆ ಈರುಳ್ಳಿಯನ್ನು ಬಳಸಿದ್ದಾರೆ. ಇದರ ಬದಲಾಗಿ ನಾವು ಹಲಸಂದಿ, ಆನಂತರ ಹೆಸರು ಕಾಳು, ಕಡಲೆಕಾಳು ಇವುಗಳನ್ನು ಬಳಸ್ಕೊಂಡು ಮಾಡ್ಬೋದು. ಇವೆಲ್ಲ ಹಸಿಯಾಗಿ ಸೇವನೆ ಮಾಡುವಂಥದ್ದು. ಇದರಿಂದ ನಮಗೆ ಅನೇಕ ಲಾಭಗಳಿವೆ. ಇದು ಒಂದು ಪೌಷ್ಟಿಕ ಆಹಾರ. ಬನ್ನಿ, ಹೇಗೆ ಮಕ್ಕಳು ಮಾಡ್ತಾರೆ ಅಂತ ನೋಡೋಣ. ಮಕ್ಕಳು ಸಿದ್ಧವಾಗಿದ್ದಾರೆ. ಬನ್ನಿ ನೋಡೋಣ ಯಾವ ರೀತಿ ತೊಗರಿ ಬೇಳೆಯನ್ನು ಬಳಸ್ಕೊಂಡು ಸಲಾಡನ್ನು ಮಾಡ್ತಾಯಿದ್ದಾರೆ. ಇದು ತುಂಬ ಪೌಷ್ಟಿಕವಾದಂತಹ ಆಹಾರ. ಶುರು ಮಾಡಿರಿ ಮಕ್ಕಳೇ. ಸೊ ಯಾವುದನ್ನು ಹಾಕ್ತೀರಾ ಫಸ್ಟ್ ನೀವು?
ತೊಗರಿಕಾಳು.
ತೊಗರಿ ಕಾಳು ಹಾಕ್ತೀರಾ? ರೈಟ್. ಹಾಂ, ನಂತರ ಏನು ಸೇರಿಸ್ಬೇಕು?
ಮೆಣಸಿನ್ಕಾಯಿ.
ಏನದು?
ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ ಸೇರಿಸ್ತೀಯಾ? ರೈಟ್. ಹಾಂ, ನಂತರ?
ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿ ಹಾಕ್ತೀರಾ? ಈರುಳ್ಳಿ. ಹಾಂ, ರೈಟ್. ಹಾಂ, ರೈಟ್. ನಂತರ?
ಕೊತ್ತಂಬರಿ.
ಕೊತ್ತಂಬರಿ, ರೈಟ್. ಅವು ಹೆಸರುಗಳನ್ನು ಪರಿಚಯ ಇದಾಯ್ತು, ಹೌದಲ್ಲ ನಿಮ್ಗೆ? Good, very good. ಹಾಂ, ಈಗ ಅದಕ್ಕೆ ರುಚಿ ಬರಬೇಕಲ್ಲ, ಏನು ಸೇರಿಸ್ಬೇಕು ಅದಕ್ಕೆ?
ಉಪ್ಪು.
ಉಪ್ಪು, ವೆರಿ ಗುಡ್. ಅದು ಭಾಳ ಮುಖ್ಯ, ಅದು ಉಪ್ಪು. ಗುಡ್. ಈಗೇನು ಮಾಡಬೇಕು? ಸೊ ಇಲ್ಲಿ ಸಲಾಡ್ ರೆಡಿ ಆಗ್ತಾ ಇದೆ. ಸೊ ಸಲಾಡಿಗೆ ಈರುಳ್ಳಿ, ನಂತರ ಕೊತ್ತಂಬರಿ, ಉಪ್ಪು, ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಟೊಮೆಟೆಯನ್ನು ಹಾಕಿದ್ದಾರೆ. ಇದಕ್ಕೆ ಇನ್ನೂ ಸ್ವಲ್ಪ ಟೇಸ್ಟ್ ಕೊಡಲಿಕ್ಕೆ ನಿಂಬೆ ರಸವನ್ನು ಹಿಂಡ್ತಾ ಇದ್ದಾರೆ.
ಸಲಾಡ್ ಸಿದ್ಧವಾಗಿದೆ. ನೋಡೋಣ ಅವ್ರು ಟೇಸ್ಟ್ ಮಾಡಿ ಏನಂತಾರೆ ಅಂತ. ಹೇಗಿದೆ ಟೇಸ್ಟು? ಹೇಗಿದೆ?
ಸೂಪರ್.
ಸೂಪರ್ ಆಗಿದೆಯಾ? Okay, good. ಎರಡನೇ ಅಡುಗೆ ಸಿದ್ಧ ಆಗ್ತಾ ಇದೆ. ಪಾನೀಯ ಮಾಡ್ತಾ ಇದ್ದಾರೆ. ಯಾವ್ಯಾವ ಸಾಮಾನುಗಳನ್ನು ಬಳಸ್ತಾ ಇದ್ದಾರೆ ಅಂತ ನೋಡೋಣ. ಹಾಂ ಜ್ಯೋತಿ, ಯಾವ್ಯಾವ ಸಾಮಗ್ರಿಗಳನ್ನ ಬಳಸಕತ್ತಿ?
ನೀರು, ಬೋಗಣಿ,
ಹಾಂ, ನೀರು, ಮತ್ತೆ? ಹಾಂ, ಸಣ್ಣದೊಂದು ಬೋಗಣಿ. ಹಾಂ, ಉಪ್ಪು, ಹ್ಞೂ ಹ್ಞೂ ಅಂದರೆ ಉಪ್ಪು ಜಗ್ಗಿ ಹಾಕ್ತೇನೆ?
ಉಪ್ಪು, ನಿಂಬೆಹಣ್ಣು, ಸಕ್ಕರೆ. ಇಲ್ಲ ರೀ, ಸ್ವಲ್ಪ.
ಹಾಂ, ಸ್ವಲ್ಪ ಚಿಟಿಕೆ ಅಷ್ಟು ಹಾಕ್ತೀಯಾ? ಓಕೆ, ಮಾಡ್ತೀರಾ ಪಾನಕ? ಹಾಂ, ಸರಿ, ಶುರು ಮಾಡಿರಿ.
ಸರಿ.
ಏನು ಮಾಡಾಕತ್ತೀನಿ ಗಂಗಮ್ಮ? ಏನು ಹಿಂಡಾಕತ್ತಿ? ನಿಂಬೆಹಣ್ಣು, ರೈಟ್.
ನಿಂಬೆಹಣ್ಣು,
ರೇಣುಕ ಏನು ಹಾಕ್ತಿ?
ಉಪ್ಪು.
ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಹಾಕು. ಹಾಂ, ಹಾಕು. ಸೊ ಇಲ್ಲಿ ಏಲಕ್ಕಿ ಪುಡಿ ಇದೆ, ಅದನ್ನು ಸೇರಿಸ್ತಾ ಇದ್ದಾರೆ ಮಕ್ಕಳು. ಏಲಕ್ಕಿ ಪೌಡರ್ನ ಹಾಕ್ತಾ ಇದ್ದಾರೆ. ಪಾನಕ ಸವಿಯುವ ಸಮಯ. ಹಾಂ, ಟೇಸ್ಟ್ ಮಾಡಿ ನೋಡಿ ಹೇಳಿ.
ಸೂಪರ್.
ಫ್ರೂಟ್ ಸಲಾಡ್ ಮಾಡುವ ಸಮಯ. ನೋಡೋಣ ಯಾವ್ಯಾವ ಸಾಮಗ್ರಿಗಳು ಬೇಕಾಗ್ತಾವಂತ. ಸೊ ಮಕ್ಕಳು ಬಾಳೆಹಣ್ಣನ್ನು ತೊಗೊಂಡಿದ್ದಾರೆ, ಹಾಲಿನ ಪುಡಿ, ಸಕ್ಕರೆ, ಏಲಕ್ಕಿ ಪುಡಿ, ಮೊಸರು. ಸೊ ಇವಷ್ಟನ್ನು ಬಳಸ್ಕೊಂಡು ಫ್ರೂಟ್ ಸಲಾಡನ್ನು ಮಾಡ್ತಾಯಿದ್ದಾವೆ ಮಕ್ಕಳು. ರೆಡಿನಾ ಮಕ್ಕಳ? ರೆಡಿ ಇದ್ದೀರಾ? ಸೊ ಸಾಮಗ್ರಿಗಳೆಲ್ಲ ಸಿದ್ಧವಾಗಿದೆ. ಮಾಡುವ ವಿಧಾನ ನೋಡೋಣ. ಸೊ ಬಾಳೆಹಣ್ಣು ಸೇರಿಸಿದ್ದಾರೆ ಮಕ್ಕಳು. ಹಾಂ, ಬಾಳೆಹಣ್ಣಿಗೆ ಏನು ಸೇರಿಸ್ತೀರಾ? ಹಾಲಿನ ಪುಡಿ ಹಾಕ್ತಾ ಇದ್ದಾನೆ. ನಂತರ ಸಕ್ಕರೆಯನ್ನು ಸೇರಿಸ್ತಾ ಇದ್ದಾರೆ. ಏಲಕ್ಕಿ ಪುಡಿಯನ್ನು ಸೇರಿಸ್ತಾ ಇದ್ದಾರೆ. ಸೊ ಇದಕ್ಕೆ ಮೊಸರನ್ನು ಸೇರಿಸ್ತಾ ಇದ್ದಾನೆ. ಸೊ ಎಲ್ಲವನ್ನು ಮಿಶ್ರಿತ ಮಾಡ್ತಾ ಇದ್ದಾರೆ. ಸೊ ಫ್ರೂಟ್ ಸಲಾಡ್ ರೆಡಿಯಾಗಿದೆ. ಮೇಲೆ ಹಾಲು ಹಾಕಿದ್ದಾರೆ, ಹಾಲು ಹಾಕಿ ಕಲಿಸ್ತಾ ಇದ್ದಾರೆ. ಸೊ ಫ್ರೂಟ್ ಸ್ಯಾಲಡ್ ರೆಡಿಯಾಗಿದೆ ಸೇವಿಸಲು.
ನೆಕ್ಸ್ಟ್ ವಿಡಿಯೋ ಇದು ವೆಜಿಟೇಬಲ್ ಸಲಾಡ್ ಮಾಡ್ತಾ ಇದ್ದಾರೆ ಮಕ್ಕಳು. ಸೊ ಸಾಮಗ್ರಿಗಳನ್ನು ನೋಡೋಣ. ಕ್ಯಾರೆಟ್ ತೊಗೊಂಡಿದ್ದಾರೆ, ನಂತರ ಕೊತ್ತಂಬರಿ ತೊಗೊಂಡಿದ್ದಾರೆ, ಟೊಮ್ಯಾಟೊ, ಮೊಸರು, ಸೌತೆಕಾಯಿ, ಬೀಟ್ರೂಟ್, ಟೇಸ್ಟಿಗೆ ಉಪ್ಪು, ಸ್ವಲ್ಪ ನಿಂಬೆಹಣ್ಣು, ಪುದೀನ. ಸೊ ಇಷ್ಟು ಸಾಮಗ್ರಿಗಳನ್ನು ಬಳಸ್ಕೊಂಡು ಮಕ್ಕಳು ಸಲಾಡನ್ನು ಮಾಡ್ತಾಯಿದ್ದಾರೆ. ಉಲ್ಗಮ್ಮ, ಮೊಸರು ಹಾಕಿ ಮೊದಲ ಬೊಗಣಿಗೆ, ಅಷ್ಟು ಹಾಕು. ಗುಡ್. ನಂತರ ರಕ್ಷಾ, ಸೌತೆಕಾಯಿ ಹಾಕಮ್ಮ, ಅಷ್ಟು ಹಾಕು. ಗುಡ್. ಅಂಕಿತಾ, ಬೀಟ್ರೂಟ್ ಹಾಕಮ್ಮ. ಪ್ರತ್ಯಕ್ಷ, ಕ್ಯಾರೆಟ್ ಹಾಕು. ಅನಾಮ್, ಕೊತ್ತಂಬರಿ ಹಾಕಮ್ಮ. ಹಾಂ, ಹಾಕು. ಹಾಂ, ಎಲ್ಲಮ್ಮ, ಟೊಮೆಟೊ ಹಾಕು. ಚಂದ್ರಕಲಾ, ಪುದೀನ ಹಾಕು. ಹಾಂ, ಫಾತಿಮಾ, ನಿಂಬೆಹಣ್ಣು ಹಾಕಮ್ಮ. ರಸ ಹಿಂಡು, ಗಟ್ಟಿಗೆ ಹಿಂಡಬೇಕು. ಸೊ ಟೇಸ್ಟಿಯಾದಂತಹ ವೆಜಿಟೇಬಲ್ ಸಲಾಡ್ ಆರೋಗ್ಯಕ್ಕೆ ತುಂಬ ಉಪಯುಕ್ತ. ಸೊ ಸ್ಯಾಲಡ್ ರೆಡಿಯಾಗಿದೆ. ಫ್ರೂಟ್ ಸಲಾಡನ್ನು ಟೇಸ್ಟ್ ಮಾಡಿ ಹೇಳ್ತವೆ ಮಕ್ಕಳು. ಹೇಗಿದೆ? ಸೂಪರ್ ಆಗಿದೆಯಾ? ಗುಡ್, ಕೂಡ್ರಿ. ಈ ರೀತಿಯಾಗಿ 10ನೇ ವಾರದ ಚಟುವಟಿಕೆ ಏನಾದರೂ ಅಡುಗೆ ಮಾಡೋಣ ಈ ಚಟುವಟಿಕೆ ಮುಕ್ತಾಯವಾಗುತ್ತೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.